ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವು ದೀಪಗಳ ಮೇಳಕ್ಕೆ ಹೋಗೋಣ ಬನ್ನಿ. ಬ್ರಾಸ್ ಲ್ಯಾಂಪ್ಸ್ ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದೀವಿ. ಈ ಶಾಪಲ್ಲಂತೂ ದೀಪಗಳನ್ನ ಅದೆಷ್ಟು ವೆರೈಟಿ ತರಿಸಿದ್ದಾರೆ ಅಂತ ನಾನು ಹೇಳಲ್ಲ, ನೀವೇ ನೋಡ್ಬೋದು ವಿಡಿಯೋನಲ್ಲಿ. ಅದರಿಂದ ಕಂಪ್ಲೀಟ್ ವಿಡಿಯೋನ ನೋಡಿ, ಎಷ್ಟು ವೆರೈಟಿ ಇದೆ ಅಂತ ಹೇಳೋಕ್ಕಾಗಲ್ಲ. ನಾವು ಒಳಗಡೆ ಹೋಗ್ತಾ ಇದ್ರೆ ನಾವು ಯಾವುದೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಅನ್ನೋ ಫೀಲ್ ಬರುತ್ತೆ ನಮಗೆ. ಏನಕ್ಕಂದರೆ ಸುತ್ತಮುತ್ತ ಎಲ್ಲ ವಿಗ್ರಹಗಳು ಹಾಗೂ ದೀಪಗಳನ್ನ ಜೋಡಿಸಿದ್ದಾರೆ. ದೀಪಾವಳಿ ಅಂತ ಹೇಳಿ ಇವರು 300-400 ಹೆಚ್ಚು ವೆರೈಟಿ ದೀಪಗಳನ್ನ ತರಿಸಿದ್ದಾರೆ. ತೂಗು ದೀಪ ತರಿಸಿದ್ದಾರೆ, ಸ್ಟ್ಯಾಂಡ್ ದೀಪ ತರಿಸಿದ್ದಾರೆ, ತುಳಸಿ ಕಟ್ಟೆ ಮುಂದೆ ಇಡೋದಕ್ಕೆ ಅಖಂಡ ದೀಪಗಳು ತರಿಸಿದ್ದಾರೆ. ಇವಾಗ ನವರಾತ್ರಿ ಕಳೀತು, ಇನ್ನೇನು ದೀಪಾವಳಿ ಹತ್ರ ಬರ್ತಿದೆ, ನಾನು 15 ದಿನಕ್ಕೆ ದೀಪಾವಳಿ ಬರುತ್ತೆ. ಅದರಿಂದ ತುಂಬಾ ದೀಪಗಳನ್ನ ತರಿಸಿದ್ದಾರೆ. ಇನ್ನೂ ಜೋಡಿಸಿಲ್ಲ, ಕೆಲವೊಂದೆಲ್ಲ ಜೋಡಿಸ್ತಾ ಇದ್ದಾರೆ. ಇವಾಗ ನಾವು ಜಸ್ಟ್ ಎಂಟರ್ ಆಗಿದ್ದೀವಿ, ಇನ್ನೂ ಕೆಲವೊಂದು ದೀಪಗಳನ್ನ ಜೋಡಿಸ್ತಾ ಇದ್ದಾರೆ. ಆದರೆ ವಿಡಿಯೋ ಮಾಡ್ಕೊಳ್ಳೋಣ ಅಂತ ನಾವು ವಿಡಿಯೋನ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಿ. ದೀಪಾವಳಿ ಹಬ್ಬ ಇನ್ನೇನು ಹತ್ರ ಬರ್ತಿದೆ, ಅದಕ್ಕೋಸ್ಕರ ನಾವು ಈ ಶಾಪಲ್ಲಿ ವಿಡಿಯೋನ ಮಾಡ್ತಾ ಇದ್ದೀವಿ. ಇವತ್ತು ನಾವು ವಿಡಿಯೋ ಮಾಡ್ತಿರೋದು ಗೀತಾ ಮೆಟಲ್ಸ್ ಮಲ್ಲೇಶ್ವರಂ ಬ್ಯಾಂಗ್ಳೂರಲ್ಲಿ. ಈ ಶಾಪ್ ಲೊಕೇಟ್ ಆಗಿರೋದು ಟೆಂಪಲ್ ಸ್ಟ್ರೀಟಲ್ಲೇ ಬರುತ್ತೆ, 8th cross ಮಲ್ಲೇಶ್ವರಮಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಆದಷ್ಟು ದೀಪಗಳ ಕಲೆಕ್ಷನ್ಸ್ನ ನೋಡ್ತಾ ಹೋಗೋಣ. ವೀಕ್ಷಕರು, ಇದೊಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ಏನಕ್ಕಂದರೆ ನಮ್ಮ ಭಾರತದ ಎಲ್ಲ ರಾಜ್ಯಗಳಿಂದ ವಿವಿಧ ದೀಪಗಳನ್ನು ತರಿಸಿ ಇಲ್ಲಿ ಎಕ್ಸಿಬಿಷನ್ ಮಾಡ್ತಾ ಇದ್ದಾರೆ. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಕಲೆಕ್ಷನ್ಸ್ ತರಿಸಿದ್ರೆ ಅಂತ ನೋಡೋಣ.
ಸರ್ ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಶಾಪ್ ನೇಮ್ ಅಡ್ರೆಸ್ ಹೇಳಿ ಸರ್.
ನಮ್ಮ ಶಾಪ್ ನೇಮ್ ಬಂದು ಗೀತಾ ಮೆಟಲ್ಸ್ ಅಂತ, ಮಲ್ಲೇಶ್ವರಂ 8th cross temple ರೋಡ್ನಲ್ಲಿದೆ. ನಮ್ಮ ಹತ್ರ ಪಂಚಲೋಹದ್ದು ವಿಗ್ರಹಗಳು, ಉಂಗುರಗಳು ಆ ಥರ ಸಿಗುತ್ತೆ. ಅದು ಬಿಟ್ಟರೆ ನಿಮಗೆ ಬ್ರಾನ್ಸು, ಬ್ರಾನ್ಸ್ ಅಂದರೆ
ಕಂಚು.
ಕಂಚು, ಬ್ರಾಸ್ ಐಟಮು, ಕಾಪರ್ ಐಟಮು, ಆಮೇಲೆ German silver, white metal, stainless steel item, plastic, gifts ಎಲ್ಲ ಐಟಮ್ಸ್ ನಮ್ಮ ಹತ್ರ ಸಿಗುತ್ತೆ.
ಸರ್ ಇವಾಗ ದೀಪಾವಳಿಗೆ ಏನಾದ್ರು ಸ್ಪೆಷಲ್ ಐಟಮ್ಸ್ ತರಿಸಿದ್ದೀರಾ?
ದೀಪಾವಳಿಗೆ ನಮಗೆ ತಿಂಗಳು ತಿಂಗಳು ಹೊಸದಾಗಿ ಬರುತ್ತೆ.
ಹೊಸದಾಗಿ ಬರುತ್ತೆ.
ದೀಪಾವಳಿಗೋಸ್ಕರ ಸ್ಪೆಷಲ್ ಆಗಿ ಲ್ಯಾಂಪ್ಸ್, ದೀಪಗಳು.
ಹಾಂ ಹಾಂ ಓಕೆ.
ದೀಪಗಳಲ್ಲಿ ನಿಮಗೆ ನಮ್ಮ ಇಂಡಿಯಾದಲ್ಲಿ ಎಲ್ಲೆಲ್ಲಿ ಏನೇನು ದೀಪ ಸಿಗುತ್ತೋ ಎಲ್ಲ ನಮ್ಮ ಅಂಗಡಿಯಲ್ಲಿ ಸಿಗುತ್ತೆ. ಆ ಥರ
ಸೊ ಎಲ್ಲ ಸ್ಟೇಟಲ್ಲಿ ಯಾವ ಥರ, ಬೇರೆ ಬೇರೆ ಸ್ಟೇಟಲ್ಲಿ ಯಾವ ಥರ ದೀಪಗಳು ಯೂಸ್ ಮಾಡ್ತಾರೆ ಅದೆಲ್ಲ ನೀವು ಬ್ಯಾಂಗ್ಳೂರಲ್ಲೇ ತರಿಸಿದ್ದೀರಾ?
ಹೌದೌದು, ಅದೆಲ್ಲ ಬಂದು ಒಂದೇ ಜಾಗದಲ್ಲಿ ಇಲ್ಲಿ ಸಿಗುತ್ತೆ ನಿಮಗೆ.
ಹಾಂ ಓಕೆ ಸರ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್ ದೀಪಗಳೆಲ್ಲ?
ಸರ್, ದೀಪಗಳು ಬಂದು ನಿಮಗೆ 20 ರೂಪಾಯಿಂದ 2 ಲಕ್ಷವರೆಗೆ ಇದೆ ಇದೆ.
ಹಾಂ, ನಿಮ್ಮ ಹತ್ರ ಸಿಗತ್ತೆಲ್ಲ. ಸೊ ಇವಾಗ ರೈಟ್ ನಾವು ಅವೈಲೇಬಲ್ ಇದೆ ಇವತ್ತು ತಗೊಳ್ತೀನಿ ಅಂದರೆ?
ಎಲ್ಲ ಇದೆ. ಒಂದು ಇನ್ನೊಂದು, ನಾವು ಇವಾಗ 5ನೇ ತಾರೀಕಿಂದ 20ನೇ ತಾರೀಕುವರೆಗೂ ಎಕ್ಸಿಬಿಷನ್ ಹಾಕಿದ್ದೀವಿ ಇಲ್ಲಿ, ದೀಪಗಳದ್ದು ಮೇಳ ಅಂತ ದೀಪಾವಳಿಗೋಸ್ಕರ.
ಓಕೆ ಓಕೆ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಬಂದು 20% ಡಿಸ್ಕೌಂಟ್ ಬರುತ್ತೆ.
ಹಾಂ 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 ಓಕೆ ಓಕೆ
ಈ ಪೀರಿಯಡ್ನಲ್ಲಿ ಮಾತ್ರ 20% ಡಿಸ್ಕೌಂಟ್. ಅದು ನೀವು ಬಂದರೆ ನೋಡಿ ತಗೋಬಹುದು.
ಓಕೆ ಸರ್, ಇವಾಗ ಶುರು ಮಾಡೋಣ ಸರ್. ಐಟಮ್ಸ್ ಏನೆಲ್ಲ ಇದೆ ನಿಮ್ಮ ಶಾಪಲ್ಲಿ ಅಂತ ನೋಡೋಣ.
ನೋಡೋಣ ಮೇಡಮ್, ಇದು ನೋಡೋಣ, ಒಂದೊಂದಾಗಿ ನೋಡೋಣ.
ಸರ್ ಇದೆಲ್ಲ ಲೇಟೆಸ್ಟ್ ಕಲೆಕ್ಷನ್ ಸರ್ ದೀಪಗಳು?
ಹೌದು ಮೇಡಮ್, ಇದೆಲ್ಲ ದೀಪದ ಕಂಬ ಇದು.
ಹ್ಞೂ
ಇದು ಬಂದು ಕುಂಭಕೋಣಂ ನಾಚಿಯಾರ್ ಕೋಯಿಲ್ ಅಂತ ಒಂದು ಊರಿನಿಂದ ಬರೋದು.
ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಇದರಲ್ಲಿ ನಿಮಗೆ 4 ಇಂಚಿಂದ 60 ಇಂಚು, 5 ಅಡಿ 6 ಅಡಿವರೆಗೆ ಇದೆ ನಮ್ಮ ಹತ್ರ ಇದೆ.
ಹ್ಞೂ
ದೀಪಗಳು ತೋರಿಸ್ತೀನಿ.
ಓಕೆ.
ಅದರಲ್ಲಿ ಬಂದು ಇದು ಒಂದು ಹೆವಿ ಕ್ವಾಲಿಟಿ ಇದು.
ಹ್ಞೂ ಹ್ಞೂ ಹ್ಞೂ
ಇದು ಬತ್ತಿ ಹಾಕೋದ್ರೆ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ ಹ್ಞೂ ಓಕೆ.
ಇದು ಸ್ವಲ್ಪ ಹೆವಿ ಕ್ವಾಲಿಟಿ ಇದು. ಇದರಲ್ಲಿ ನಿಮಗೆ 6 ಸೈಜ್ ಬರುತ್ತೆ.
ಹ್ಞೂ
ಇದು ನೋಡಿ, ಇದು ರುದ್ರಾಕ್ಷ ದೀಪ ಅಂತ ಹೇಳೋದು ಇದು.
ಹ್ಞೂ
ಇದು ರುದ್ರಾಕ್ಷ ದೀಪ.
ಓಕೆ.
ಇದರಲ್ಲಿ ನಿಮಗೆ 6 ಸೈಜ್ ಬರುತ್ತೆ.
ಹ್ಞೂ
ಇದೆಲ್ಲ ಬಂದು ನಿಮ್ಗೆ ನಾರ್ಮಲ್ ಮನೆಯಲ್ಲಿ ಯೂಸ್ ಮಾಡೋ ಥರ ದೀಪಗಳದು.
ಓಕೆ.
ಇದೆಲ್ಲ ಬಂದು ಒಳ್ಳೆ ಕ್ವಾಲಿಟಿ ಬ್ರಾಸ್ನಲ್ಲಿ ರೆಡಿ ಮಾಡೋದು.
ಹಾಂ ಹಾಂ
ಇನ್ನು ಅದು ಐಟಮ್ ಜೋಡಿಸ್ತಾ ಇದೀವಿ.
ಹ್ಞೂ
ಇನ್ನೂ ತುಂಬಾ ವೆರೈಟಿಗಳು ಬರುತ್ತೆ. ಇವಾಗ ಈ ದೀಪ ಮೇಳಗೆ ತುಂಬಾ ತುಂಬಾ ವೆರೈಟಿಗಳು ಬರುತ್ತೆ.
ಹ್ಞೂ
ಇದು ನೋಡಿ, ಇದು ಶಂಕು ಚಕ್ರ ದೀಪ.
ಓಕೆ.
ಇದು ಒಂದು ಕಡೆ ಚಕ್ರ ಇರುತ್ತೆ, ಒಂದು ಕಡೆ ಶಂಕು ಇರುತ್ತೆ.
ಓಕೆ.
ಇದು ಹಿಂಗಿಡೋದು, ಒಂದು ಕಡೆ ಶಂಕು, ಒಂದು ಕಡೆ ಚಕ್ರ ಇರೋದು.
ಹ್ಞೂ ಸರ್, ಏನು ಪ್ರೈಸ್ ಆಗುತ್ತೆ ಸರ್ ಅದು ಶಂಕು ಚಕ್ರದು?
ಮೇಡಮ್, ಇದು ನಿಮಗೆ 3700 ಜೋಡಿಗೆ ಆಗುತ್ತೆ, ಎರಡಕ್ಕೆ.
ಓಕೆ. ಸೊ 20% ಡಿಸ್ಕೌಂಟ್ ಕೊಡ್ತಿದ್ದೀರಾ ದೀಪಗಳ ಮೇಲೆ?
ಹೌದು, ಇವಾಗ ಹಬ್ಬಕ್ಕೋಸ್ಕರ ಇದು ಈ ಮೇಳಾಗ ಮಾತ್ರ 20% ಡಿಸ್ಕೌಂಟ್.
ಹ್ಞೂ
ಅದರಲ್ಲಿ ತುಂಬಾ ವೆರೈಟಿಗಳಿದೆ ಇಲ್ಲಿ.
ಹ್ಞೂ ಹ್ಞೂ ಸೊ ಇವಾಗ ಇನ್ನೂ ಅರೇಂಜ್ ಮಾಡ್ತಾ ಇದ್ದೀರಾ ಹಾಗಾದರೆ?
ಇನ್ನೂ ಅದು ಜೋಡಿಸ್ಬೇಕಾಗಿದೆ. ಇದು ನೋಡಿ, ಇನ್ನು ಇದೆಲ್ಲ ಬಂದು ಇದೆಲ್ಲ ಹೆವಿ ವೆಯ್ಟ್ ಇದು.
ಹ್ಞೂ ಹ್ಞೂ
ಇದು ನೋಡಿ,
ಎಷ್ಟು ಹೈಟ್ ಇದೆಲ್ಲ ಇದು ಸರ್? 2 ಅಡಿ ಇದೆಯಾ ಇದೊಂದು?
ಇದು 2 ಅಡಿ ಮೇಲೆ ಬರುತ್ತೆ. ನಮ್ಮ ಇದರಲ್ಲಿ 5 ಅಡಿವರೆಗಿದೆ ಈ ತರ ದೀಪಗಳು.
ಹಾಂ, ಓಕೆ. ಹ್ಞೂ
ಇದು ಬಂದು ಸ್ಟೆಪ್ ಸ್ಟೆಪ್ ದೀಪ. ಇದು ದೀಪಗಳಲ್ಲಿ ನಮ್ಮ ಹೇಳ್ದ ತರ ತುಂಬಾ ವೆರೈಟಿಗಳಿದೆ.
ಓಕೆ.
ಇದು ನೋಡಿ, ಇದು ಒಂದು ಪ್ಯಾಟರ್ನ್.
ಹ್ಞೂ ಹಾಂ, ನೋಡಿ, ತುಂಬ ಚೆನ್ನಾಗಿದೆ ಇದು.
ಇದು ಸ್ಟೆಪ್ ಸ್ಟೆಪ್ ಬರುತ್ತೆ. ಇದರಲ್ಲಿ 2 ಸ್ಟೆಪ್, 3 ಸ್ಟೆಪ್, 4 ಸ್ಟೆಪ್ ಆ ತರ ಬರುತ್ತೆ.
ಹ್ಞೂ ಸೊ ಅದು ತೊಗೊಂಡ್ರೆ ಜೋಡಿ ತೊಗೊಳ್ಬೇಕಲ್ಲ?
ಹೌದು, ದೀಪ ಬಂದು ಮೋಸ್ಟ್ಲಿ ನಮ್ಮವರು ಇಲ್ಲೆಲ್ಲ ಜೋಡಿ ಇಡೋದು.
ಹ್ಞೂ ಹ್ಞೂ ಒಂದೊಂದು ತೊಗೊಳ್ತಾರೆ.
ನಾರ್ತ್ ಇಂಡಿಯನ್ಸ್ ಎಲ್ಲ ಒಂದೊಂದು ತಗೊಳ್ತಾರೆ.
ಸುಮಾರು ಒಂದು 50 ಪ್ಯಾಟರ್ನ್ ಮೇಲಿದೆ ಅಲ್ಲ ಇಲ್ಲಿ?
ಇದು ನೋಡಿ, ಇದೆಲ್ಲ ಬಂದು ಭಾರ, ತುಂಬಾ ಭಾರ ಇರುತ್ತೆ.
ಹ್ಞೂ
ಇದು ಕೆಲಸ ನೋಡಿ,
ಇದ್ಯಾವ ಥರ ಸರ್ ಇದು? ತುಂಬ ಚೆನ್ನಾಗಿದೆ.
ಇದು ಹೆವಿ ವೆಯ್ಟ್ ಇದು. ಇದೆಲ್ಲ ಸ್ಪೆಷಲ್ ಆರ್ಡರ್ ಅಲ್ಲಿ ತರಿಸೋದು ಇದು.
ಇದೆಲ್ಲ ಆಂಟಿಕ್ ಫಿನಿಶಿಂಗ್ ಇದೆ.
ಇದು ತುಂಬಾ ಭಾರ ಇರುತ್ತೆ ಇದು.
ಹ್ಞೂ
ಇದು ನೀವು ನೋಡಿರ್ಬೋದು, ಇದೆಲ್ಲ ಬಂದು ದೀಪಗಳು.
ಹ್ಞೂ
ಇದು ಒಂದೊಂದು ಒಂದೊಂದು ಪ್ಯಾಟರ್ನ್ ಇರುತ್ತೆ.
ಓಕೆ.
ಇದು ನೋಡಿ, ಇದು ಸ್ಟೆಪ್ ಸ್ಟೆಪ್ 108 ದೀಪ ಬರುತ್ತೆ ಇದರಲ್ಲಿ.
ಹ್ಞೂ ಸರ್, ಇದೆಲ್ಲ ದೇವಸ್ಥಾನಕ್ಕೆ ತೊಗೊಂಡೋಗ್ತಾರ, ಮನೆಗೆ ಯೂಸ್ ಮಾಡ್ತಾರೆ?
ಮನೆಗೆ ಮೇಡಮ್, ಇದೆಲ್ಲ ಮನೆಗೇನೆ.
ಮನೆಗೆ. ಹಾಂ.
ಇದು ನೋಡಿ, ಇದರಲ್ಲಿ ದೀಪ ಲೇಡಿ, ದೀಪ ಲೇಡಿಯಲ್ಲಿ ಇಷ್ಟು ಕೆಲಸ ಬರುತ್ತೆ.
ಹ್ಞೂ
ಈ ದೀಪ ಲೇಡಿಗಳು ನಮ್ಮ ಹತ್ರ ಸುಮಾರು ಸೈಜ್ಗಳಿದೆ.
ಓಕೆ
ಇದೆಲ್ಲ ನಿಮ್ಗೆ 4 ಇಂಚಿಂದನೇ ಸ್ಟಾರ್ಟ್ ಆಗುತ್ತೆ. 4 ಇಂಚು, 6 ಇಂಚು, 10 ಇಂಚು, ಇದು 18 20 ಇಂಚು ಆ ಥರ. ಇದೆಲ್ಲ ಒಂದೊಂದು ಒಂದೊಂದು ಅಷ್ಟು ಕೆಲಸ ಇರುತ್ತೆ.
ಸರ್, ಏನು ಪ್ರೈಸ್ ಆಗ್ಬೋದು ಸರ್ ಇದು?
ಮೇಡಮ್, ಇದು ಬಂದು ನಿಮ್ಗೆ 72,000 ಆಗುತ್ತೆ.
72,000 ಆಗುತ್ತೆ. ಓಕೆ.
1000.
ಹಾಂ,
ಇದೆಲ್ಲ ರ್ಯಾರ್, ಇದು ಸಿಕ್ಕೋದೇ ರ್ಯಾರು, ತಗೊಳ್ಳೋದು ಒನ್ ಟೈಮ್ ತಗೊಳ್ಳೋದು.
ಹೌದು ಹೌದು.
ಇಲ್ಲಿ ನೋಡಿ, ಇಲ್ಲಿ ಬಂದು ನಿಮಗೆ ಇದನ್ನು ತುಂಬಾ ವಿಶೇಷವಾದ್ದು ಇದು. ಇದು ಪ್ಯಾರೆಟ್ ದೀಪ.
ಹ್ಞೂ
ಇದೆಲ್ಲ ಅಲ್ಲಿ ನಾನು ಹೇಳಿದ್ದೆಲ್ಲ ತಮಿಳ್ನಾಡಿಂದ ಬರೋದು. ಕೆಲಸ ಒಂದೊಂದು ನೋಡಿದ್ರೆ ಅಷ್ಟು ಚೆನ್ನಾಗಿ ಬರುತ್ತೆ ಇದು.
ಸರ್, ಏನು ಪ್ರೈಸ್ ಆಗ್ಬೋದು ಸರ್ ಇದು?
ಇದು 54,000 ಆಗುತ್ತೆ ಮೇಡಮ್ ಒಂದಕ್ಕೆ.
ಓ, ಇದು 2 ಪೀಸ್ ತೊಗೊಳ್ಬೇಕಲ್ಲ ಹಾಗಾದ್ರೆ?
ಹೌದು, ಇದು ಒಂದು ತಗೊಂಡು ಮೋಸ್ಟ್ಲಿ ಜೋಡಿ ತಗೊಳ್ತಾರೆ.
ಸೊ ಶೋ ಪೀಸ್ ಹತ್ರ ಒಂದು ತೊಗೊಂಡ್ರೆ ಚೆನ್ನಾಗಿರುತ್ತೆ.
ಈ ತರ ಇದೆ. ಇದು ಆನೆ ಮೇಲೆ ದೀಪ. ಇದು
ಹಾಂ, ಇಷ್ಟು ಚೆನ್ನಾಗಿದೆ ಇದೆಲ್ಲ.
ಅದೆಷ್ಟು ವೆರೈಟಿ ದೀಪಗಳಿದೆ ಈ ಶಾಪಲ್ಲಿ ಅಂದ್ರೆ ಹೇಳಕ್ಕಾಗ್ತಿಲ್ಲ, ಅಷ್ಟೊಂದು ವೆರೈಟಿ ಇದೆ.
ಇದು ನೋಡಿ, ಇದನ್ನು ಆನೆ ದೀಪ, ಇದು ಒಂದು ಪ್ಯಾಟರ್ನ್ ಇದು.
ಅದು
ಇದು ಫುಲ್ ಡೀಪ್ ಇದೆ, ಎಣ್ಣೆನೂ ಜಾಸ್ತಿ ಆಗ್ಬೋದು ಇದರಲ್ಲಿ.
ಓಕೆ.
ಇದೆಲ್ಲ ನೋಡಿ ಪೀಕಾಕ್ ದೀಪ, ಅದರಲ್ಲಿ ನಿಮ್ಗೆ ಚಿಕ್ಕ ಚಿಕ್ಕ ಪೀಕಾಕ್ ದೀಪ.
ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಪಿಕಾಕ್ ದೀಪ ಅಂತೂ.
ಇದೆಲ್ಲ ಎಣ್ಣೆನೂ ಡೀಪ್ ಇದೆ, ಜಾಸ್ತಿ ಆಗ್ಬೋದು.
ಓಕೆ.
ಇದರಲ್ಲಿ ವೆರೈಟಿಗಳು ತುಂಬಾ ಬರ್ತಾ ಇದೆ. ನೀವು ಇನ್ನೂ 10-15 ದಿವಸ ಬರೀ ದೀಪಗಳ ಸೇಲ್ಸೇ ಜಾಸ್ತಿ ಇರೋದು. ಇದು ನೋಡಿ ಚಿಕ್ಕದು ಎಲಿಫೆಂಟ್ ದೀಪ.
ಓಕೆ. ಸೊ ಅದೊಂದು ಪಿಕಾಕ್ ದೀಪ ಇದೆ ಅಲ್ಲ? ಸೊ ವಿತ್ ಸ್ಟ್ಯಾಂಡ್ ಇದೆ, ವಿತೌಟ್ ಸ್ಟ್ಯಾಂಡ್ ಕೂಡ ಸಿಗುತ್ತೆ.
ಪೀಕಾಕ್ ದೀಪದಲ್ಲಿ ನಿಮ್ಗೆ 50 ವೆರೈಟಿಗಳ ಮೇಲೆ ಬರುತ್ತೆ ಪೀಕಾಕ್ ದೀಪ.
ನೋಡಿ ಎಷ್ಟು ಚೆನ್ನಾಗಿದೆ ಇವೆಲ್ಲ.
ಇದು ಅದೇ ತಮ್ಮ ಕುಂಭಕೋಣಂ ನಾಚಿಯಾರ್ ಕೋಯಿಲ್ ಅಂತ. ಕೆಲಸಗಳು ಮಾತ್ರ ಎಲ್ಲ ಹ್ಯಾಂಡ್ ಮೇಡ್. ನಿಧಾನವಾಗಿ ನೋಡಿ ಎಷ್ಟು ಇದೆಲ್ಲ ಮಿಷಿನ್ ಯಾವುದಿಲ್ಲ, ಎಲ್ಲ ಹ್ಯಾಂಡ್ ಮೇಡ್.
ಸೊ ಇದೆಲ್ಲ ಪ್ಯೂರ್ ಹಿತ್ತಾಳೆನೆ.
ಪ್ಯೂರ್ ಹಿತ್ತಾಳೆ, ಭಾರ ಬರುತ್ತೆ.
ಯಾವ್ದು ಹ್ಯಾಲೋ ಇರೋದಿಲ್ಲ.
ರಿಪೇರ್ ಆಗೋದೆಲ್ಲ ಯಾವ್ದು ಬರೋಲ್ಲ. ಇದು ನೋಡಿ, ಇದೆಲ್ಲ ಸಪರೇಟ್ ಸಪರೇಟ್ ದೀಪ ಇದು.
ಇದೆಲ್ಲ ಹ್ಯಾಂಗಿಂಗ್ ದೀಪ.
ಇದರಲ್ಲಿ ಎರಡು ಪ್ಯಾಟರ್ನ್ ಬರುತ್ತೆ. ಇದು ನವಿಲ್ದು, ಇದು ಪ್ಯಾರೆಟ್ದು.
ಓ, ಎರಡು ತರ ಇದೆ ಇದರಲ್ಲಿ.
ನೀವು ಅದು ಸಿಂಗಲ್ ಸಿಂಗಲ್ ತಗೊಳ್ಳೋದು. ಪ್ಯಾರೆಟ್ ಇದು ನವಿಲು, ಇದು ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಕೆಳಗಡೆ ನೀವು ಎಣ್ಣೆ ಹಾಕಿ ದೀಪ, ದೊಡ್ಡ ದೀಪ ಮಾಡ್ಬೋದು.
ಎಷ್ಟು
ಇಲ್ಲಿ 5 ದೀಪ.
5 ದೀಪ. ಓಕೆ.
ಇದು ನೋಡಿ, ಇದು ದೀಪ ಲೇಡಿನಲ್ಲಿ ಬೇರೆ ಪ್ಯಾಟರ್ನ್ ಇದು. ಇದು ನೋಡಿ ಪ್ಯಾರೆಟ್ ನಲ್ಲಿ, ಪ್ಯಾರೆಟ್ ಅಂತ ಹೇಳ್ಬೋದು, ನವಿಲು ಅಂತ ಹೇಳ್ಬೋದು, ಪಕ್ಷಿ. ಇದು ಎಷ್ಟು ಚೆನ್ನಾಗಿ ಬಂದಿದೆ.
ಸರ್, ಇದೆಲ್ಲ ರಿಮೂವಬಲ್ ತೆಗೆದಿಡ್ಬೋದಲ್ಲ?
ಹೌದು, ರಿಮೂವಬಲ್.
ಹಬ್ಬ ಎಲ್ಲ ಆದ್ಮೇಲೆ ತೆಗೆದಿಡ್ಬೋದು.
ಇದು ನೋಡಿ, ಇದು ತುಂಬಾ ವಿಶೇಷವಾದ್ದು.
ಅಖಂಡ ದೀಪ.
ಇದು ಬಂದು ಮೂಕಾಂಬಿಕೆ.
ತುಂಬಾ ಚೆನ್ನಾಗಿದೆ ನೋಡಿ ಇದು ಕೂಡ.
ಮೂಕಾಂಬಿಕೆ ದೀಪ, ಇದೆಲ್ಲ ರ್ಯಾರ್ ಇದು.
ಇದು ನೋಡಿ ಸಿಂಹವಾಹಿನಿ ಮೂಕಾಂಬಿಕಾ ದೇವಿ, ಇದು ತುಂಬಾನೇ ಚೆನ್ನಾಗಿದೆ. ಸೊ ಬ್ಯಾಕ್ ಸೈಡ್ ಕೂಡ ಒಂದಿದೆ ಸರ್ ಇದು, ಅದು ತುಂಬಾ ಚೆನ್ನಾಗಿದೆ.
ಹೌದು ಮೇಡಮ್.
ನೋಡಿ ಎಷ್ಟು ಚೆನ್ನಾಗಿದೆ ಇದು ಕೂಡ.
ಇದೆಲ್ಲ ನೋಡಿ, ಈ ತರ ಬಂದು ಇದೆಲ್ಲ ದೀಪ ಲೇಡಿ. ಇದೆಲ್ಲ ತುಂಬಾ ವೆರೈಟಿಗಳಿದೆ ದೀಪ ಲೇಡಿನಲ್ಲಿ. ಇದೆಲ್ಲ ಬಂದು ನಿಮ್ಗೆ 3 ಇಂಚು, 4 ಇಂಚು, 5 ಇಂಚು ಆ ತರ.
ಓಕೆ. ಅದೆಲ್ಲ ದೀಪ ಹಚ್ಬೋದಾ ಅಥವಾ ಶೋ ಪೀಸ್ಗಳ ಅದೆಲ್ಲ?
ಇದು ಹಚ್ಬೋದು.
ಹಚ್ಬೋದಾ?
ಹಚ್ಬೋದು. ಇನ್ನು ತುಂಬಾ ವೆರೈಟಿಗಳಿದೆ ನೋಡಿ. ಇದು ಬಂದು ಓಂ ದೀಪ.
ಅರೇಂಜ್ ಮಾಡ್ಬೇಕು ನೀವು ಹಾಗಾದ್ರೆ.
ಓಂ ದೀಪ. ಇದು ನೋಡಿ, ಇದು ಸಿಂಪಲ್ ಆಗಿರುತ್ತೆ.
ಇದು ಚೆನ್ನಾಗಿದೆ ನೋಡಿ ಇದೆಲ್ಲ. ಸೊ ಇದೆಲ್ಲ ಡೈಲಿ ಯೂಸ್ ಮಾಡೋದು ಚೆನ್ನಾಗಿರುತ್ತೆ.
ಹೌದು, ಇದು ಒಂಥರ ದೀಪ ಇದೆ. ಇದು ನೋಡಿ, ಇದು ಗಣೇಶ ದೀಪ. ಇದು ತುಂಬಾ ಚೆನ್ನಾಗಿರುತ್ತೆ, ಹಳೆ ಕಾಲದ ಟೈಪ್ ಇದು. ಕೆಳಗಡೆ ಪೀಠ ಏನ್ ಬರಲ್ಲ.
ಇದು ನೋಡಿ, ಇದು ತುಂಬಾ ಹ್ಯಾಂಗಿಂಗ್ ದೀಪದಲ್ಲಿ ಎಷ್ಟು ಚೆನ್ನಾಗಿ ನೀವು ಇದು ನೋಡಿ, ಪೀಕಾಕ್ ಹ್ಯಾಂಗಿಂಗ್ ದೀಪ ತುಂಬಾ ಚೆನ್ನಾಗಿರುತ್ತೆ, ಚಿಕ್ಕದು.
ಹಾಂ ಹಾಂ ಓಕೆ. ಹಾಂ, ಇದೆಲ್ಲ ಹುಕ್ಕಲ್ಲಿ ನೇತಾಕೋದಾ ಇದೆಲ್ಲ?
ಹೌದು, ಹ್ಯಾಂಗಿಂಗ್ ಮಾಡೋದು.
ಸೊ ಇದ್ರಲ್ಲಿ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ
ಇದೆ, ತುಂಬಾ ಇದೆ ಹ್ಯಾಂಗಿಂಗ್ ದೀಪದಲ್ಲಿ ನಿಮಗೆ ನಮ್ಮ ಹತ್ರ.
ಸರ್. ಎಷ್ಟು ಸರ್ ಅದು ಹ್ಯಾಂಗಿಂಗ್ ದೀಪ ಒಂದು ಪೀಸು?
ಇದು ನಿಮಗೆ 620 ಬರುತ್ತೆ ಮೇಡಮ್.
ಓಕೆ.
ಇದು ಚಿಕ್ಕದ್ರಲ್ಲಿ ನಿಮಗೆ ಗಣೇಶ ಲಕ್ಷ್ಮಿ ಚಿಕ್ಕದ್ರಲ್ಲಿ ಇದು ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಇದು. ಸೊ ಇದು ಆ್ಯಂಟಿಕ್ ಫಿನಿಶ್ ಇದೆ ಎಲ್ಲನೂ.
ಇದರಲ್ಲಿ ಗಣೇಶ ಲಕ್ಷ್ಮಿ ಆ ಥರ ಬರುತ್ತೆ.
ಹ್ಞೂ
ಇದೆಲ್ಲ ಬಂದು ಉರುಳಿ, ಉರುಳಿನಲ್ಲಿ ಉರುಳಿ ಮತ್ತು ದೀಪ ಹಚ್ಚೋದು.
ಹ್ಞೂ ಓಕೆ. ಇಲ್ಲೆಲ್ಲ ಫ್ಲವರ್ಸ್ ಹಾಕೋದು ಮಧ್ಯದಲ್ಲೆಲ್ಲ, ಸುತ್ತಲೂ ದೀಪ ಹಚ್ಚೋದು.
ಕೆಳಗಡೆ ನೀರು ಹಾಕಿ ಇದಾಗೋ ಸೆಂಟರ್ನಲ್ಲಿ.
ಹ್ಞೂ
ಇದರಲ್ಲಿ ನಿಮಗೆ ತುಂಬಾ ಪ್ಯಾಟರ್ನ್ಗಳಿದೆ.
ಹಾಂ ನೋಡಿ ಎಷ್ಟು ಪ್ಯಾಟರ್ನ್ಸ್ ಇದೆ ಇದರಲ್ಲಿ.
ಇಲ್ಲಿ ನೋಡಿ, ಇದೆಲ್ಲ ದೀಪ ಸೆಂಟರ್ನಲ್ಲಿ ನೀರು ಹಾಕಿ ಹೂ ಹಾಕೋದು.
ಹ್ಞೂ ಹ್ಞೂ ಹೂವು ಹಾಕೋದು. Okay, super.
ಇದರಲ್ಲಿ ಇದು ಸ್ಟೋನ್ ವರ್ಕ್ ಇದೆ, ಪ್ಲೈನು ಇದೆ.
ಹ್ಞೂ ಕುಂದನ್ ವರ್ಕ್ ಕೂಡ ಸಿಗುತ್ತೆ.
ಇದೆಲ್ಲ ನೋಡಿ, ಇದೆಲ್ಲ ಬಂದು ಹೊಸದಾಗಿ ಬಂದಿರೋದು.
ಹ್ಞೂ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಗಣೇಶ ದೀಪ, ಗಂಟ ದೀಪ, ಗಣೇಶ ದೀಪ.
ಹ್ಞೂ ಹ್ಞೂ
ಇದು ಗಣೇಶ, ಇದು ಗಣೇಶ.
ಹ್ಞೂ
ಇದು ಚಿಕ್ಕ ಚಿಕ್ಕ ದೀಪಗಳಲ್ಲಿ ಎಷ್ಟು ಕೆಲಸ ಮಾಡಿರೋದು ಇದೆ ನೋಡಿ.
ಹಾಂ
ಇವ ದೀಪಾವಳಿಗೆ
ಹಾಂ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ. ಸರ್ ಏನು ಪ್ರೈಸ್ ಆಗುತ್ತೆ ಇದೆಲ್ಲ ಚಿಕ್ಕದೆಲ್ಲ?
ಎಲ್ಲ ಬಂದು 240 ಆ ಥರ, 240.
40 rupees, 240 rupees. Okay.
ಇನ್ನು ತುಂಬ ವೆರೈಟಿ ಇದೆಲ್ಲ ಬಂದು ದೀಪ ನೋಡಿ ಚಿಕ್ಕದು.
ಹ್ಞೂ
ಇದೆಲ್ಲ ಇನ್ನೂ ಜೋಡಿಸ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿದೆ.
ಹಾಂ ಹಾಂ.
ಇಲ್ಲಿ ನೋಡಿ, ಇಲ್ಲೆಲ್ಲ ದೀಪಗಳಿದೆ.
ಸೊ ಈ ದೀಪದ ಮೇಳಕ್ಕೋಸ್ಕರ ತುಂಬಾನೇ ದೀಪಗಳು ತರಿಸಿದ್ದಾರೆ.
ಹೌದೌದು,
ಎಕ್ಸಿಬಿಷನ್ ಇರುತ್ತೆ 5th ಇಂದ 20th ನಡೆಯುತ್ತೆ.
5th 20ವರೆಗೆ ದೀಪಾವಳಿವರೆಗೆ.
ಹ್ಞೂ
ಆವಾಗ ನಿಮಗೆ 20% ಡಿಸ್ಕೌಂಟ್.
ಹಾಂ ಓಕೆ. ಸೊ ಎಲ್ಲ ದೀಪಗಳ ಮೇಲೆ 20% ಡಿಸ್ಕೌಂಟ್ ಸಿಗುತ್ತೆ.
ಯಾವ್ದು ತಗೊಂಡ್ರು 20% ಡಿಸ್ಕೌಂಟ್ ಇರುತ್ತೆ ಆವಾಗ.
ಹ್ಞೂ ಓಕೆ
ಇದು ನೋಡಿ, ಇದು ಒಂದು, ಇದು ಎಲ್ಲಿ ಸಿಗೋದಿಲ್ಲದೆ ದೀಪ ಇದು.
ಸರ್. ಇದೆಲ್ಲ
ಇದು ಪ್ಯಾಟರ್ನ್ ನೋಡಿ.
ಸೊ ತುಂಬಾ ಚೆನ್ನಾಗಿದೆ ಡಿಸೈನ್.
ಫಸ್ಟ್ ನೀವು ಎತ್ತೋಕ್ಕಾಗಲ್ಲ.
ಹೌದು ಹೌದು.
ಇದು ನೋಡಿ,
ಹ್ಞೂ ಅದು ಫಿನಿಶಿಂಗೇ ಕೊಡ್ಬೇಕು ಸರ್, ಅಷ್ಟು ಚೆನ್ನಾಗಿದೆ ದೀಪಗಳೆಲ್ಲ.
ಎಲ್ಲ ಹ್ಯಾಂಡ್ ಮೇಕ್.
ಹಾಂ, ಇದೆಲ್ಲ ತಮಿಳ್ನಾಡು ಸೈಡ್ದೇನೆ.
ಹೌದು, ನಾಚಿಯಾರ್ ಕೋಯಿಲ್ ಅಂತ ಊರಿದೆ ಕುಂಭಕೋಣಂ ಹತ್ರ.
ಹ್ಞೂ ಓಕೆ.
ಅಲ್ಲಿ ತುಂಬಾ ಮನೆ ಮನೆಯೆಲ್ಲ ಇದು ಮಾಡ್ತಾರೆ. ಅದರಲ್ಲಿ ನಾವು ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿ ನಾವು ತಗೊಂಡ್ ಬರ್ತೀವಿ.
ಹ್ಞೂ ಹ್ಞೂ ಹೌದು ನೋಡಿ, ಇದೆಲ್ಲ ಫಿನಿಶಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಇದು ನೋಡಿ ಎಷ್ಟು ಚೆನ್ನಾಗಿದೆ.
ಎಲ್ಲ ಯೂನಿಕ್ ಡಿಸೈನ್ಸೇ ಇದೆ ಎಲ್ಲಾನು, ಹೊಸ ಥರ ಡಿಸೈನ್ಸ್ ಇವೆಲ್ಲ.
ಅದರಲ್ಲಿ ಚಿಕ್ಕದು ಇದೆ,
ಹಾಂ ಹ್ಞೂ ನೋಡಿ ಇದೆಲ್ಲ ತಟ್ಟೆ ಅವರೇ ಕೊಟ್ಬಿಟ್ಟಿದ್ದಾರೆ. ನಾವೆಲ್ಲ ಯೂಶಲಿ ಪ್ಲೇಟ್ ಇಟ್ಬಿಟ್ಟು ಇಡ್ತೀವಿ ದೀಪಗಳಿಗೆ, ಇದು ಫಿಕ್ಸ್ ಆಗೇ ಬಂದಿದೆ ಎಲ್ಲದಕ್ಕೂ.
ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ ಎಷ್ಟು ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದರಲ್ಲಿ ನಿಮಗೆ ಚಿಕ್ಕದು ದೊಡ್ಡದು ಯಾವ್ದು ಬೇಕಂದ್ರೂ ಸಿಗುತ್ತೆ.
ಓಕೆ.
ಇದು ನೋಡಿ, ಇದು ಒಂದು ಪ್ಯಾಟರ್ನ್.
ಹ್ಞೂ
ಇದು ಓಪನ್ ಮಾಡಿದ್ರೆ ನಿಮ್ಗೆ ಚೆನ್ನಾಗಿ ಗೊತ್ತಾಗುತ್ತೆ.
ಹೌದು.
ಇದು ನೋಡಿ, ಇದು ಬಂದು ಪ್ಯಾರೆಟ್ ದೀಪ.
ಪ್ಯಾರೆಟ್ ದೀಪ. ಇದರಲ್ಲಿನೂ ನಿಮಗೆ ದೊಡ್ಡದು ಸಿಗುತ್ತೆ, 2 ಸೈಜ್ ಸಿಗುತ್ತೆ.
ಓಕೆ.
ಇದೆಲ್ಲ ಅದೇ ತಮಿಳ್ನಾಡುದು ಹ್ಯಾಂಡ್ ಮೇಕ್ ಇದು.
ಓಕೆ.
ಇವಾಗ UP ಇಂದ ಬರುತ್ತೆ, ಮೊರಾದಾಬಾದ್ ಇಂದ. ಅದೆಲ್ಲ ಮಿಷಿನ್ ಅಲ್ಲಿ ಮಾಡೋದು.
ಸರ್, ನೀವು ಹಳೆ ಸಾಮಾನು ಕೂಡ ತಗೊಳ್ತೀರಾ? ಬ್ರಾಸ್ ಎಲ್ಲ?
ಹಳೆ ತಗೊಳ್ತೀವಿ ನೋಡಿ, ಬೋರ್ಡ್ ಹಾಕಿದೀವಿ. ಹಳೇದು
ಹಿತ್ತಾಳೆ ಎಲ್ಲ ತಗೊಳ್ತೀರಾ?
ಹಿತ್ತಾಳೆ, ಕಾಪರ್, ಸ್ಟೀಲ್ ಯಾವ್ದು ಕೊಟ್ಟರೆ ತಗೊಳ್ತೀವಿ.
ಓಕೆ.
ನಿಮ್ಗೆ ಹಣ ಬೇಕಂದ್ರೆ ಹಣ ಸಿಗುತ್ತೆ, ಐಟಮ್ ಚೇಂಜ್ ಮಾಡ್ಬೋದು.
ಎಕ್ಸ್ಚೇಂಜ್ ಕೂಡ ಮಾಡ್ಕೊಳ್ತೀರಾ? ಸರ್, ಇದೆಲ್ಲ ಬೆಲ್ಸಾ?
ಹೌದು ಮೇಡಮ್, ಈ ದೊಡ್ಡದೆಲ್ಲ ನಿಮಗೆ ದೇವಸ್ಥಾನದಲ್ಲಿ ಯೂಸ್ ಮಾಡೋದಕ್ಕೆ ಬರುತ್ತೆ. ಇದರಲ್ಲಿ ನಿಮಗೆ ಶಂಕು ಚಕ್ರ ಬರುತ್ತೆ ಮೇಲ್ಗಡೆ.
ಓಕೆ.
ಇದರಲ್ಲಿ ನಂದಿನೂ ಸಿಗುತ್ತೆ. ಈ ಕಡೆ ಚಕ್ರ, ಇದು ಶಂಕು, ಇದು ದೊಡ್ಡದು.
ಶಂಕು. ಓಕೆ.
ನಿಮ್ಗೆ ಇದೇ ಬಂದು ನಂದಿ ಹಾಕಿರೋದು ನಿಮ್ಮ ಹತ್ರ ಸಿಗುತ್ತೆ.
ಓಕೆ.
ಇದೆಲ್ಲ ಬಂದು ಮನೆಯಲ್ಲಿ ಯೂಸ್ ಮಾಡೋದು,
ಚಿಕ್ಕ ಚಿಕ್ಕದೆಲ್ಲ. ಸೊ ನಂದಿ ಕೂಡ ಇದೆ ಅದ್ರಲ್ಲಿ ನೋಡಿ ಕೆಲವೊಂದಲ್ಲೆಲ್ಲ.
ಇದರಲ್ಲಿ ನಂದಿದೆ, ಆಂಜನೇಯ ಇದೆ, ಇದರಲ್ಲಿನೂ ಶಂಕು ಚಕ್ರ ಇದೆ.
ಸರ್, ಇವಾಗ ಸಿಂಪಲ್ ಆಗಿದ್ದು ಎಷ್ಟಾಗ್ಬೋದು ಇದು ಪ್ರೈಸು?
ಸಿಂಪಲ್ ಆಗಿಲ್ಲ ಮೇಡಮ್, ರೇಟ್ ಕಡಿಮೆನೇ ಇದು, 490 ಮಾತ್ರ.
490.
ಇದರಲ್ಲಿ ನಿಮಗೆ ಡಿಸ್ಕೌಂಟು ಬರುತ್ತೆ 10%.
ಓಕೆ.
ಇದು ಡಿಸೈನ್ ನೋಡಿ ಹೆಂಗೆ ಎಷ್ಟು ಚೆನ್ನಾಗಿದೆ ಅಂತ.
ಹೌದು ಹೌದು,
ಇದರಲ್ಲಿ ಇನ್ನೂ ದೊಡ್ಡದು ಚಿಕ್ಕದಂತ ತುಂಬಾ ಬರುತ್ತೆ ಇದು.
ತುಂಬಾನೇ ಕಲೆಕ್ಷನ್ಸ್ ಇದೆ ದೀಪಗಳ, ಬೆಲ್ಲಗಳಲ್ಲೇ ತುಂಬಾನೇ ಕಲೆಕ್ಷನ್ಸ್ ಇದೆ ಗಂಟೆನಲ್ಲಿ.
ಇದೆಲ್ಲ ಬಂದು ಪಂಚಪಾತ ಅಂತ ಹೇಳೋದು, ತೀರ್ಥ ಇಡೋದಕ್ಕೆ.
ಪಂಚಪಾತ್ರೆ. ಓಕೆ ಸರ್, ಇದೆಲ್ಲ ಏನು
ಇದೆಲ್ಲ ಒಂದು ದೀಪನೇ ಇದು.
ದೀಪನಾ? ಓಕೆ.
ಇದು ಟಾಟಾಯ್ಸ್ ದೀಪ, ವಾಸ್ತು ದೀಪ ಅಂತ ಹೇಳ್ತಾರೆ. ನಮ್ಮ ಹತ್ರ ದೀಪಗಳಲ್ಲಿ ನಿಮಗೆ 100-200 ಕಲೆಕ್ಷನ್ ಮೇಲೆ ಇದೆ.
ವೆರೈಟೀಸ್ ಇದೆ ನಿಮ್ಮ ಹತ್ರ ದೀಪಗಳಲ್ಲಿ. ಸೊ ಈಗ ದೀಪಾವಳಿ ಆದ್ರಿಂದ ಇದೆಲ್ಲ ತಗೊಂಡ್ರೆ ತುಳಸಿ ಕಟ್ಟೆ ಮುಂದೆ, ಮನೆಗಳ ಮುಂದೆ ಹಚ್ಚಿಡೋಕೆ ತುಂಬಾನೇ ಚೆನ್ನಾಗಿರುತ್ತೆ.
ಇದು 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 ನೋಡಿ ಈ ತರ, ಇದು ಒಂದು ಸೈಜು.
ಚೆನ್ನಾಗಿದೆ ನೋಡಿ ಇದು.
ಇದರಲ್ಲಿ ಇನ್ನು ದೊಡ್ಡದು ಚಿಕ್ಕದಂತ ತುಂಬಾ ವೆರೈಟಿಗಳು ಬರುತ್ತೆ.
ಓಕೆ. ಇದು
ಇದು ನೋಡಿ, ಇದು ಬಂದು ಓಂ ದೀಪ. ಇದನ್ನು ತುಂಬಾ ಇಂಪಾರ್ಟೆಂಟ್. ಸುಬ್ರಹ್ಮಣ್ಯ ಪೂಜೆ ಮಾಡೋರು ಮನೇಲಿ ಇಟ್ಕೊಳ್ತಾರೆ ಓಂ ದೀಪ.
ಓಕೆ. ಇದೆಲ್ಲ ಸಾಲು ದೀಪನ ಸರ್ ಕೆಳಗಡೆ ಇರೋದೆಲ್ಲ?
ಹೌದು, ಸಾಲು ದೀಪದಲ್ಲಿ ನಿಮಗೆ 3, 5 ಅಂತ 20, 33, 66 ಆ ಥರ ಎಲ್ಲ ಬರುತ್ತೆ.
ಓಕೆ.
ನೀವು ನಿಧಾನವಾಗಿ ಬಂದು ಕಸ್ಟಮರ್ ನೋಡಿದ್ರೆ ಇನ್ನೂ ತುಂಬಾ ವೆರೈಟಿ ನೋಡ್ಬೋದು ನಮ್ಮ ಹತ್ರ.
ಹೌದು, ನಾವು ವಿಡಿಯೋನಲ್ಲಿ ಸ್ವಲ್ಪ ಮಾತ್ರ ತೋರಿಸ್ತಾ ಇದ್ದೀವಿ, ಎಲ್ಲ ತೋರ್ಸಕ್ ಆಗೋದಿಲ್ಲ.
ಹೌದು, ಇದು ನೋಡಿ, ಇದು ಶಂಕು ಚಕ್ರ ದೀಪ. ಇದರಲ್ಲಿ 4 ಸೈಜ್ ಬರುತ್ತೆ.
ಓಕೆ.
ಇದು ಲೋಟಸ್ ದೀಪ. ಇದರಲ್ಲಿ ನಿಮಗೆ ಇದೊಂದು ಸೈಜ್, ಇದೊಂದು ಸೈಜ್, ಇದರಲ್ಲಿ ನಿಮಗೆ 10 ಸೈಜ್ ಸಿಗುತ್ತೆ. ತುಂಬಾ ದೊಡ್ಡದಂದ್ರೆ ಇದಕ್ಕಿಂತ ದೊಡ್ಡದು ಬರುತ್ತೆ.
ಸರ್, ಇದೆಲ್ಲ ಪ್ಯೂರ್ ಹಿತ್ತಾಳೆನ ಹಾಗಾದ್ರೆ?
ಪ್ಯೂರ್ ಹಿತ್ತಳೆ
ಓಕೆ.
ನೋಡಿ, ಈ ತರ ಕಾರ್ವಿಂಗ್ ಪ್ಲೇಟು ಇದೆಲ್ಲ ಎಲ್ಲೂ ಸಿಗಲ್ಲ ಈ ತರ ಐಟಮ್ಗಳು.
ಸರ್, ಇದೇನಕ್ಕೆ ಯೂಸ್ ಮಾಡ್ತಾರೆ?
ಇದು ಪ್ರಸಾದ ಇಡೋದಕ್ಕೆ, ದೇವ್ರ ಪೂಜೆ ಇಡೋದಕ್ಕೆ ಎಲ್ಲದಕ್ಕೂ ಯೂಸ್ ಆಗುತ್ತೆ ಇದು.
ದೇವ್ರ ನೈವೇದ್ಯ. ಓಕೆ.
ಸರ್, ಪ್ಯೂರ್ ಕ್ರಿಸ್ಟಲ್ ಅಲ್ಲ ಇರೋದು?
ಗಿಫ್ಟ್. ಹೌದು, ಇದು ಕ್ರಿಸ್ಟಲ್.
ಕ್ರಿಸ್ಟಲ್ಸ್.
ಇದು ದೀಪ ಬಂದು ಬ್ರಾಸ್ ದೀಪ.
ಹಾ, ಅದ್ರಲ್ಲಿ ತುಂಬಾನೇ ಸೈಜಸ್ ಇದೆ. ಹಾ, ಓಕೆ.
ಇದರಲ್ಲಿ ಸೈಜ್ಗಳು ಸಿಗುತ್ತೆ. ಇದೆಲ್ಲ ಗಿಫ್ಟ್ ಕೊಡೋದು.
ಸರ್, ಏನ್ ಪ್ರೈಸ್ ಆಗ್ಬೋದು ಸರ್ ಇದು ಕ್ರಿಸ್ಟಲ್ ದೀಪ?
ಇದೆಲ್ಲ ಕಡಿಮೆ, 120, 140 ಒಂದೊಂದಕ್ಕೆ ಅಷ್ಟೇ.
ಓಕೆ
ಇದು ನೋಡಿ, ಇದು ಕುಬೇರ ಅಷ್ಟಲಕ್ಷ್ಮಿ ದೀಪ. ಇದು
ಓಕೆ.
8 ಲಕ್ಷ್ಮಿ ಇರುತ್ತೆ, ಅಷ್ಟಲಕ್ಷ್ಮಿ ದೀಪ.
ಹ್ಮ್ ಹ್ಮ್ ಹ್ಮ್
ಇದು ತುಂಬಾ ಲೈಕ್ ಮಾಡ್ತಾರೆ ಜನ.
ಹ್ಮ್ ತುಂಬಾ ಚೆನ್ನಾಗಿದೆ ಅದು ಕೂಡ.
ಹುಡುಕ್ತಾ ಇರ್ತಾರೆ ಜನಗಳು.
ಹೌದು ಸರ್. ಇದು ಸರ್ಕಲ್ ತರ ಇದೆಯಲ್ಲ, ಅದು ಕೂಡ ದೀಪನ?
ಇದು ಶಂಕು ಚಕ್ರ ದೀಪನೇ ಇದು.
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಅದು.
ಇದು ನೋಡಿ ಈ ತರ
ಹಾ, ನೋಡಿ ಎಷ್ಟು ಚೆನ್ನಾಗಿದೆ ಅದು. ಈ ತರ ಪೀಸಸ್ ನೀವು ಹುಡ್ಕೊಂಡೋದ್ರು ಕೂಡ ಸಿಕ್ಕಲ್ಲ. ಈ ಶಾಪಲ್ಲಿ ಎಲ್ಲಾ ತರದ್ದು ಸಿಗುತ್ತೆ.
ಇದು ಎರಡು ಜೋಡಿ ತಗೋಬೇಕು ಶಂಕು ಚಕ್ರ ದೀಪ.
ಸಿಂಗಲ್ ಪೀಸ್ ತಗೊಳ್ಬೋದು, ಎರಡು ಕೂಡ ತಗೊಳ್ಬೋದಲ್ಲ.
ನೋಡಿ ಈ ತರ ಇದೆಲ್ಲ ಬಂದು ಹೆವಿ ವೆಯ್ಟ್ ಇರುತ್ತೆ ಪ್ಲೇಟ್ಗಳು.
ಪ್ಲೇಟ್. ಓಕೆ, ನೋಡಿ ಎಷ್ಟು ಚೆನ್ನಾಗಿದೆ ಪ್ಲೇಟ್.
ಇದರಲ್ಲಿ ಸ್ಕ್ವಯರು, ಓವಲ್, ರೌಂಡು ಸೈಜ್ಗಳು ಎಲ್ಲ ಸಿಗುತ್ತೆ.
ಓಕೆ, ಸೊ ಇದು ಡ್ರೈ ಫ್ರೂಟ್ಸ್ ಹಾಕೋಕ್ಕೂ ಚೆನ್ನಾಗಿರುತ್ತೆ, ಅಥವಾ ಪೂಜಾ ಪರ್ಪಸ್ ಕೂಡ ಯೂಸ್ ಮಾಡ್ಬೋದು.
ಎಲ್ಲದಕ್ಕೂ ಈ ತರ ದೊಡ್ಡದು ದೊಡ್ಡದು.
ನೋಡಿ ಎಷ್ಟು ಸೈಜಸ್ ಇದೆ ಅದರಲ್ಲಂತೂ, ಚಿಕ್ಕದು ದೊಡ್ಡದೆಲ್ಲ ಸಿಗುತ್ತೆ. ಸರ್, ಏನ್ ಪ್ರೈಸ್ ಆಗ್ಬೋದು ಸರ್ ಇದು ದೊಡ್ಡದು?
ಇದು 1085 ಆಗುತ್ತೆ.
ಓಕೆ,
ಇದೆಲ್ಲ ತುಂಬ ಭಾರ, ಇದು ಲೈಟ್ ವೆಯ್ಟ್ ಇರೋಲ್ಲ.
ಎಲ್ಲಿ ಸರ್?
ಅದು
ಹಾ, ಓಕೆ, ಎಷ್ಟು ಭಾರ ಇದೆ.
ಲೈಟ್ ವೆಯ್ಟ್ ಬೇಕಂದ್ರೆ ಲೈಟ್ ವೆಯ್ಟ್ ಸಿಗುತ್ತೆ.
ಹ್ಮ್
ವೆರೈಟಿಗಳು ತುಂಬ ಇರುತ್ತೆ ನಮ್ಮ ಹತ್ರ.
ಹ್ಮ್
ನೋಡಿ ಇದೆಲ್ಲ ಬಂದು ಪ್ಲೇಟ್ಗಳೇ.
ಹಾ
ಪ್ಲೇಟ್ಗಳಲ್ಲಿ ನೀವು ಬರಾತು ಪ್ಲೇಟು,
ಹ್ಮ್ ಸರ್, ಇವಾಗೆಲ್ಲ ಕುಕ್ಕಿಂಗು ಕೂಡ ತಗೊಂಡೋಗ್ತಲ್ಲ, ಅಡುಗೆ ಮನೆಗೆ ಕೂಡ ತಗೊಂಡೋಗ್ತಾರೆ ಇದನ್ನೆಲ್ಲ.
ಅದು ಬೇರೆ ಸೆಕ್ಷನ್ ಇದೆ, ಅದು ತೋರಿಸ್ತೀನಿ. ಅದು ಇದೆಲ್ಲ ಬಂದು ಪೂಜೆ ಮಾಡೋದಕ್ಕೆ ಇದು
ಅದು ಬೇರೆ ಇದೆಯಾ? ಓಕೆ, ಸೊ ಇವಾಗ ತೋರಿಸಿರೋದ್ರಲ್ಲಿ ಆಲ್ಮೋಸ್ಟ್ ಎಲ್ಲ ಪೂಜಾ ರೂಮ್ಗೆ ಬೇಕಾಗಿರುವಂತದ್ದು.
ಎಲ್ಲ ಐಟಮ್. ನೋಡಿ ಈ ಥರ
ಚೆನ್ನಾಗಿದೆ ನೋಡಿ ಇದು. ಸರ್, ಅದು ಏನು ಸರ್ ಕಾಯಿನ್ಸ್ ಅದೆಲ್ಲ ಮೇಲೆ ನೇತಾಕಿರೋದು?
ಇದರಲ್ಲಿ ಇದು ಬಂದು ಇದು ಕಾಯಿನ್ಸ್, ಇದು ತೋರಿಸ್ತೀನಿ.
ಹಾ
ಇದು ಕುಬೇರ ಲಕ್ಷ್ಮಿ ಕಾಯಿನ್ಸ್. ಇದು
ಹಾ ಹಾ ಎಷ್ಟು ಪೀಸಸ್ ಬರುತ್ತೆ ಸರ್ ಒಂದು ಬಂಚಲ್ಲಿ?
ಒಂದರಲ್ಲಿ 54 ಬರುತ್ತೆ, ಎರಡು ತಗೊಂಡ್ರೆ 108.
ಹ್ಮ್ ಓಕೆ, ಒಂದು ಪೀಸು.
ಸಿಂಗಲು ಕೊಡ್ತೀವಿ, ಅದು 12 ರೂಪಾಯಿ ಮಾತ್ರ ಒಂದು ಪೀಸ್ 12 ರೂಪಾಯಿ.
ಹ್ಮ್ ಹ್ಮ್ ಹ್ಮ್
ಈ ಥರ ಉರುಳಿಗಳು ಸಿಗುತ್ತೆ.
ಹ್ಮ್
ಇದೇನ್ ರೇಟು ಸರ್?
ಅದು ದೀಪದ ಬತ್ತಿ ಮೇಲ್ಗಡೆ ಮಾಡ್ತೀವಲ್ಲ ಅದಕ್ಕೆ.
ಹಾಂ ಹಾಂ
ಹುಡುಕ್ತಾ ಇರ್ತಾರೆ ಜನಗಳು.
ಹಾಂ
ಇದು ನೋಡಿ ಈ ಥರ
ಹಾಂ
ಇದರಲ್ಲಿ ನಿಮಗೆ 10 ಸೈಜ್ ಸಿಗುತ್ತೆ.
ಓಕೆ.
ಮೈನ್ ಡಿಸೈನ್ಸ್ಲೇ ನಮ್ಮ ಹತ್ರ ಇರೋದು ಜಾಸ್ತಿ.
ಹ್ಮ್ ಹ್ಮ್
ನೋಡಿ ಈ ಥರ
ಇದು ಸಿಂಪಲ್ ಚೆನ್ನಾಗಿದೆ ನೋಡಿ, ಎಲ್ಲ ಫ್ಲವರ್ ಪ್ರಿಂಟ್ ಇದೆ, ಚೆನ್ನಾಗಿದೆ.
ಇದರಲ್ಲಿ ಇದು ಇರುತ್ತಲ್ಲ ಮತ್ತೆ
ಯಾವ ಥರ ದೀಪಗಳು ಚೆನ್ನಾಗಿದೆ ಅಲ್ಲ ಇದು?
ಇದೆಲ್ಲ ಬಂದು ಎರಡೆರಡು ದೀಪ ಇಡೋದು, ಗಟ್ಟಿ ಇರುತ್ತೆ ಇದು.
ಹ್ಮ್ ಹ್ಮ್ ನೋಡಿ ಎಷ್ಟು ವೆಯ್ಟ್ ಇದೆ.
ಇದೆಲ್ಲ ತಮಿಳ್ನಾಡಿಗೆ ಬರೋದು. ನಮ್ದು ದೀಪ ಮತ್ತು ಅಡಿಗೆ ಐಟಮ್ ಎಲ್ಲ ನೋಡಿದ್ರೆ ಎಲ್ಲ ತಮಿಳ್ನಾಡಿಂದ ಬರೋದೆ.
ತಮಿಳ್ನಾಡು. ಹಾ, ಹೌದು ನೋಡಿ ಎಷ್ಟು ವೆಯ್ಟ್ ಇದೆ ಗೊತ್ತಾ ಇದೆಲ್ಲ.
ಇದೆಲ್ಲ ಕಾಮಾಕ್ಷಿ ದೀಪ. ಇದು ಕಾಮಾಕ್ಷಿ ದೀಪ ಬೇರೆ, ಗಜಲಕ್ಷ್ಮಿ ದೀಪ ಬೇರೆ.
ಹ್ಮ್ ಹ್ಮ್ ಹಾ ಹಾ ಓಕೆ,
ಇದು ಬಂದು ಗಜಲಕ್ಷ್ಮಿ ದೀಪ. ಇದರಲ್ಲಿ ಎರಡು ಆಣೆ ಇರುತ್ತೆ ಗಜಲಕ್ಷ್ಮಿ.
ಆನೆಗಳಿದೆ. ಹ್ಮ್ ಕಾಮಾಕ್ಷಿ.
ಇದು ಕಬ್ಬಿಟ್ಕೊಂಡಿರೋದು ಕಾಮಾಕ್ಷಿ ದೀಪ. ಇದು ಈ ಕಾಮಾಕ್ಷಿ ದೀಪದಲ್ಲಿ ನಮಗೆ ತುಂಬಾ ವೆರೈಟಿಗಳಿದೆ.
ಓಕೆ. ಹ್ಮ್ ಹ್ಮ್ ಸರ್, ಇದು ಕೂಡ ದೀಪನೇ ಅಲ್ವಾ? ನೋಡಿ ಇದೊಂಥರ ಡಿಫ್ರೆಂಟ್ ಆಗಿದೆ ನೋಡಿ.
ಹೌದೌದು ಹೌದು, ನಮ್ಮ ದೀಪದಲ್ಲಿ ನಿಮಗೆ
ಈ ಸಲ ದೀಪಾವಳಿಗೆ ಅಂತೂ ಒಳ್ಳೆ ಕಲೆಕ್ಷನ್ ಸಿಗುತ್ತೆ. ಈ ಶಾಪ್ ವಿಸಿಟ್ ಮಾಡಿ, ಗೀತಾ ಮೆಟಲ್ಸ್, ಮಲ್ಲೇಶ್ವರಂ.
ತುಂಬಾ ಇದೆ ನೋಡಿ. ಇದು ಈ ತರ ಇದೆ.
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಇದೆಲ್ಲ.
ಇನ್ನು ಬಂದ್ರು
ನೋಡಿ ಇದು ನೋಡಿ ತುಂಬಾ ಚೆನ್ನಾಗಿದೆ, ಇದು ಚೆನ್ನಾಗಿದೆ ನೋಡಿ.
ಇದು ನೋಡಿ, ಇದು ಒಂದು ಇಂಪಾರ್ಟೆಂಟ್ ಐಟಮ್ ಇದು.
ಶಂಖಚಕ್ರ ಇದೆ. ಹಾ
ಇದು ಬಂದು ಕಲ್ಪವೃಕ್ಷ ದೀಪ ಅಂತ.
ಹೆಸರುಗಳೇ ಡಿಫ್ರೆಂಟ್ ಆಗಿದೆ ಸರ್, ಯಾರು ಕೇಳೇ ಇರಲ್ಲ ಅನ್ಸುತ್ತೆ ಈ ತರ ಹೆಸರುಗಳೆಲ್ಲ.
ಇದೆಲ್ಲ ಬಂದು
ನಮ್ಗೆ ದೀಪ ಅಂದ್ರೆ ಬರೀ ದೀಪ ಅಷ್ಟೇ ಗೊತ್ತಿರುತ್ತೆ.
ಹಳೆ ಕಾಲದಿಂದ ಇದು ವ್ಯಾಲ್ಯೂ ಇದೆ, ಬಟ್ ಇವಾಗ ದೀಪ ರೂಪದಲ್ಲಿ ಬರುತ್ತೆ.
ಹಾ ಹಾ
ಇದು ತುಂಬಾ ವಿಶೇಷವಾದ ಮನೆಯಲ್ಲಿ ಕಲ್ಪವೃಕ್ಷ ದೀಪ.
ಹೌದು ನೋಡಿ, ಹಾ ನೋಡಿ ಚೆನ್ನಾಗಿದೆ ನೋಡಿ. ಏನ್ ಪ್ರೈಸ್ ಆಗುತ್ತೆ ಸರ್ ಇದು ಕಲ್ಪವೃಕ್ಷ ದೀಪ?
ಇದು ನಿಮಗೆ 2900 ಆಗುತ್ತೆ.
ಓಕೆ, ಸೂಪರ್ ಆಗಿದೆ ನೋಡಿ ಇದಂತೂ.
ಇದು ಇದೆಲ್ಲ ಮನೆಯಲ್ಲಿ ಇಟ್ಟರೆ ತುಂಬಾ ಒಳ್ಳೇದು, ಜನರೇಷನ್ ಜನರೇಷನ್ ಇಂಪ್ರೂವ್ಮೆಂಟ್ ಆಗೋದು ಇದು.
ಹೌದು. ಹಾ ಸರ್, ಅದ್ರಲ್ಲಿ ಸೈಜಸ್ ಸಿಗತ್ತಾ?
ಇದರಲ್ಲಿ ಎರಡು ಸೈಜ್ ಮಾತ್ರ ಬರುತ್ತೆ.
ಹಾ ಸರ್, ಇದು ಪಕ್ಕದ ಚೆನ್ನಾಗಿದೆ.
ಇದು ಒಂದು ಟೈಪ್ ದೀಪ. ನಾವು ಹೇಳಿದ್ವಲ್ಲ ನಿಮ್ ದೀಪಾವಳಿಗೆ ತುಂಬಾ ತುಂಬಾ ವೆರೈಟಿ ದೀಪ ಇದೆಲ್ಲ ನೋಡಿ. ಇದು
ಹಾ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ಶಂಖಚಕ್ರ ಇದೆ.
ಶಂಕು ಚಕ್ರ ಅಖಂಡ ದೀಪ ದೊಡ್ಡದು.
ಇದೊಂದು ನಾವ್ ಒಂದ್ ವಾರ ಕಂಟಿನ್ಯೂಸ್ ಉರಿಯುತ್ತೆ ಎಣ್ಣೆ ಹಾಕ್ತಾ ಇದ್ರೆ.
ಡೆಫಿನೆಟ್ಲಿ
ಸೂಪರ್ ಆಗಿದೆ ನೋಡಿ ಎಲ್ಲ. ಸೊ ಅಖಂಡ ದೀಪನಲ್ಲೇ ತುಂಬಾ ವೆರೈಟೀಸ್ ಇದೆ.
ತುಂಬಾ ತುಂಬಾ ಇದೆ ಎಲ್ಲ ನೋಡಿ. ಇದು ಕೆಲಸ ನೋಡಿ, ಇದು ಆಮೆ ಮೇಲೆ ದೀಪ, ಫಿನಿಶಿಂಗ್ ನೋಡಿ ಇದು.
ಆಮೇಲೆ ದೀಪ. ಎಷ್ಟು ಚೆನ್ನಾಗಿದೆ ನೋಡಿ ಇದೆಲ್ಲ.
ಅದು ಬಿಟ್ಟರೆ ನೀವು ಇದೂ ಒಂದು ಲಕ್ಷ್ಮೀ ದೀಪ, ಇದನ್ನು ನೀವು ಫಿನಿಶಿಂಗ್ ನೋಡಬೇಕು, ಅಷ್ಟು ಚೆನ್ನಾಗಿರುತ್ತೆ ನೋಡಿ.
ಓಕೆ. ಸೊ ಇವಾಗಲೇ ಒಂದು 50-60 ವೆರೈಟಿ ನೋಡ್ಬಿಟ್ಟಿದೀವಿ ನಾವು ಇಷ್ಟೊತ್ತಿಗೆ.
ಇನ್ನೂ ತುಂಬಾ ಇದೆ ಮೇಡಮ್.
ನೋಡಿ ಇದೆಲ್ಲ ಎಷ್ಟು.
ನೀವು ನೋಡಿದ್ದು ಇನ್ನು 10% ಇಲ್ಲ, ಇನ್ನೂ ತುಂಬಾ ವೆರೈಟಿಗಳಿದೆ.
ಹಾ ಹಾ ಓಕೆ.
ಇದು ನೋಡಿ, ಇದು ಬಂದು
ಸರ್ ಇದೆಲ್ಲ ಏನು?
ಇದನ್ನು ಒಂದು ಪೀಕಾಕ್ ತರ ದೀಪ.
ಹಾ ಓಕೆ.
ಪೀಕಾಕ್ ದೀಪದಲ್ಲಿ ಒಂದು 50-60 ವೆರೈಟಿಗಳಿದೆ.
ಹಾ ಓಕೆ ಓಕೆ.
ಇದು ಬಂದು ಶಂಕು ಚಕ್ರ ದೀಪ.
ಸೊ ಇಲ್ಲಿ 5 ಇದೆಯಾ ದೀಪ?
ಐದು ಬರುತ್ತೆ, ಸಪ್ರೇಟ್ ಸಪ್ರೇಟ್.
ಶಂಖಚಕ್ರದಲ್ಲಿ 5 ಬರುತ್ತೆ. ಸೊ ಶಂಖಚಕ್ರ.
ಇನ್ವೆಸ್ಟ್ಮೆಂಟ್.
ಸೊ ದೀಪ ಇದ್ ನೋಡಿ ಎಷ್ಟು ಚೆನ್ನಾಗಿದೆ ಎಲ್ಲ. ನನ್ವೆ ಪಿಕಾಕ್ ಇದೆ ಸರ್.
ಇದು ನೋಡಿ,
ಇದೆಲ್ಲ ಮನೇಲಿ ಯೂಸ್ ಮಾಡ್ತಾರ, ದೇವಸ್ಥಾನಗಳಲ್ಲ?
ಇದೆಲ್ಲ ಮನೆಯಲ್ಲಿ ಯೂಸ್ ಮಾಡೋದು, ದೇವಸ್ಥಾನ ಅದು ಓಕೆ.
ಮನೆಗೇನೆ, ಇಲ್ಲ ಶೋಪೀಸ್ ತರ ಕೂಡ ಯೂಸ್ ಮಾಡ್ಬೋದು ಇದನ್ನೆಲ್ಲ.
ಮನೆಯಲ್ಲಿ ದೀಪ ಎಷ್ಟು ಬೆಳಗ್ತೀವೋ ಮನೆ ಅಷ್ಟು ಬೆಳಗುತ್ತೆ.
ಓಕೆ.
ಈ ತರ ಬಂದು ದೀಪಗಳು ತುಂಬಾ ಇಂಪಾರ್ಟೆಂಟ್ ಮನೆಯಲ್ಲಿ. ಯಾವಾಗ್ಲೂ ಮನೆಯಲ್ಲಿ ಒಂದು ದೀಪ ಹಚ್ಚೇ ಇರಬೇಕು ಯಾವಾಗ್ಲೂ.
ಹೌದು.
ಅದು ಕಾಮಾಕ್ಷಿ ದೀಪ ಇರಲಿ, ಯಾವ್ದಾದ್ರು ಒಂದು ದೀಪ ಮನೆಯಲ್ಲಿ ಇರಲೇಬೇಕು.
ಅಖಂಡ ದೀಪ ಇರ್ಬೋದು.
ಅದು ನಮ್ಗೆ ಒಂದು ಒಳ್ಳೆ ವೈಬ್ರೇಷನ್ ಮನೆಯಲ್ಲಿ.
ಹೌದು ಹೌದು.
ಇಷ್ಟೊತ್ತು ವಿಡಿಯೋ ನೋಡಿದ್ಲ್ವಾ ವೀಕ್ಷಕರೇ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಶಾಪಲ್ಲಿ ಇಷ್ಟೇ ಅಲ್ಲ, ಇನ್ನೂ ಅನೇಕ ವೆರೈಟಿ ದೀಪಗಳು ಸಿಗುತ್ತೆ, ಪೂಜಾ ಐಟಮ್ಸ್ ಎಲ್ಲಾನು ಸಿಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮ್ಗೆ ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿ ನಿಮಗೆ ಕಳಿಸ್ಕೊಡ್ತಾರೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಇನ್ನೂ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತೋರಿಸ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.